ಇವ್ರು ನಮ್ಮ ಇವ್ರು ನಮ್ಮ ತಾತ.
ಅಲ್ಲಿವರೆಗೂ ನೀವು ಹಾಕಿಕೊಟ್ಟ ದಾರಿಯಲ್ಲಿ ನಡೆಯುವೆವು.
ಸರ್, ಏನು
ಅವಕಾಶಕ್ಕಾಗಿ ಧನ್ಯವಾದಗಳು.
ಅಲ್ಲ, ಇದು ನನಗೆ ರಿಸೋರ್ಸ್ ಬೇಕಂತಂದ್ರೆ ಎಲ್ಲಿಗೆ ಹೋಗ್ಬೇಕು? ನಂಬರ್ ಏನಂದ್ರೆ? ಹೌದಾ?
ಮುಂದಿನ ಕವನವನ್ನು.
ಬಡವರ ಬಾಳಿನಲ್ಲಿ ಬೆಳಕಾಗಿರುವ ತಪೋನಿಧಿಯೇ, ವೀರಾಪುರದಲ್ಲಿ ಜನಿಸಿ ಸಿದ್ಧಗಂಗೆಯಲ್ಲಿ ನೆಲೆಸಿ ತ್ರಿವಿಧ ದಾಸೋಹವನ್ನು ನಡೆಸಿ ಲೋಕಕ್ಕೆ ಜ್ಞಾನವನ್ನು ಹರಸಿ ಕೋಟಿ ಕೋಟಿ ಭಕ್ತ ಸಮೂಹವನ್ನು ಹೊಂದಿದ ಮಹಾ ತಪಸ್ವಿ, ಲೋಕದಲ್ಲೆಲ್ಲ ಶಿಷ್ಯ ಬಳಗವನ್ನು ಹೊಂದಿದ ಮಹಾ ಮನಸ್ವಿ, ಜಾತಿ ಮತಗಳನ್ನು ಗಾಳಿಗೆ ತೂರಿ ಎಲ್ಲರೂ ನನ್ನವರೆನ್ನುವ ಭಾವವನ್ನು ಬೀರಿ ನಿತ್ಯ ಅನ್ನ ಜ್ಞಾನ ವಸತಿಗಳೊಂದಾದ ತ್ರಿವಿಧ ದಾಸೋಹವನ್ನು ಉಣಬಡಿಸಿದ ಬಡ ವಿದ್ಯಾರ್ಥಿಗಳ ಮಹಾನ್ ಮಹನೀಯ, ಜಂಗಮದ ಜೋಳಿಗೆ ಹಿಡಿದು ಲೋಕಕ್ಕೆ ಕಾಯಕ ನಿಷ್ಠೆಯ ಮೆರೆದ ನಿರಂತರಾಯ, ಬಸವೇಶ್ವರ ರಾದಿಯಲ್ಲಿ ನಡೆದ ಕಾಯಕವೇ ಕೈಲಾಸವನ್ನೇ ನಂಬಿದ ಮಹಾ ಕಾಯಕ ಯೋಗಿ, ಲೋಕಕ್ಕೆ ಜ್ಞಾನವನ್ನು ತುಂಬಿ ಬಡ ವಿದ್ಯಾರ್ಥಿಗಳ ಏಳಿಗೆಗೆ ಶ್ರಮಿಸಿದ ಮಹಾತ್ಯಾಗಿ, ಭೇದ ಭಾವವಿಲ್ಲದೆ ತನ್ನ ಮಡಿಲಲ್ಲಿ ಬೆಳೆಸಿ ಬಡ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕನ್ನು ಹರಸಿ ಕರುಣೆಯ ದೀಪವನ್ನು ಹಚ್ಚಿ ಜ್ಞಾನದ ಬುಟ್ಟಿಯನ್ನು ಬಿಚ್ಚಿ ಕಾಯಕವೇ ಕೈಲಾಸವೆಂಬ ಮಂತ್ರವನ್ನು ಪಠಿಸಿ ಕಾಲಹರಣದ ಮಹತ್ವವನ್ನು ತಿಳಿಸಿ ಶ್ರಮದಲ್ಲಿ ನಿಷ್ಠೆಯ ಅಗತ್ಯತೆಯನ್ನು ತಿಳಿಸಿ ಪ್ರಾಮಾಣಿಕತೆಯಲ್ಲಿ ಜೀವನದ ಸಂಸ್ಕಾರವನ್ನು ಬೆಳೆಸಿ ಮೇಲು ಕೀಳುಗಳನ್ನು ಹಳಸಿ ತ್ರಿವಿಧ ದಾಸೋಹವನ್ನು ಬೆಳೆಸಿ ಎಲ್ಲರ ಹೊಟ್ಟೆಯ ಹಸಿವನ್ನು ತಣಿಸಿ ನಿತ್ಯ ಸಾವಿರಾರು ವಿದ್ಯಾರ್ಥಿಗಳನ್ನು ಪೋಷಿಸಿ ಸಮಾಜದ ಉಳಿವಿಗೆ ಶ್ರಮಿಸಿದ ಶಿಷ್ಯರನ್ನು ಲೋಕಕ್ಕೆ ಧಾರೆ ಎರೆದ ಮಹಾಪುನೀತ, ವಿದ್ಯಾರ್ಥಿಗಳ ಭವಿಷ್ಯದ ಬಾಳಿಗೆ ಹಗಲಿರುಳೆನ್ನದೆ ಶ್ರಮಿಸಿದ ತನ್ಮಯನಿತ. ಅವಕಾಶ ಮಾಡಿಕೊಟ್ಟ ಕೋಟಿಗುಬ್ಬ ಶರಣ ಫೌಂಡೇಶನ್ ಅವರಿಗೆ ನನ್ನ ಅನಂತ ಪ್ರಣಾಮಗಳು. ಧನ್ಯವಾದಗಳು.
ಒಮ್ಮೆ ಅವತರಿಸಿ ಬಾ ದಿವ್ಯ ಚೇತನರು. ಮಾಗಡಿ ತಾಲೂಕಿನ ವೀರಾಪುರದಲ್ಲಿ ಜನಿಸಿದರು. ಗಂಗಮ್ಮ ಹೊನ್ನೇಗೌಡರ ಪ್ರೀತಿಯ ಪುತ್ರರಿವರು. ಕಾವಿಯ ತೊಟ್ಟರು, ಮಠವನ್ನು ಕಟ್ಟಿದರು. ಅನ್ನ ಅಕ್ಷರ ಆಶ್ರಯ ನೀಡಿದ ತ್ರಿವಿಧ ದಾಸೋಹಿ. ವಿದ್ಯಾದಾನ ಅನ್ನದಾನ ಶ್ರೇಷ್ಠವೆಂದು ಸಾರಿದ. ಗುರುವಿಗೆ ತನುವ ಕೊಟ್ಟು, ಲಿಂಗಕ್ಕೆ ಜಂಗಮವ ಕೊಟ್ಟು, ತ್ರಿವಿಧಕ್ಕೆ ತ್ರಿವಿಧವನರ್ಪಿಸಿದ ಶರಣ. ಸಾವಿರಾರು ಮಕ್ಕಳ ಬದುಕನ್ನು ಬದಲಿಸಿದ ಭಾಗ್ಯವಿದಾತ. ಕೋಟ್ಯಾಂತರ ಜನರ ಬಾಳಿಗೆ ಬೆಳಕ ನೀಡಿದೆ. ಇಂತಹ ಲೋಕ ಕಲ್ಯಾಣಕ್ಕೆ ಶ್ರಮಿಸಿದ ಸಂತರ ಕಾಣೆವು. ಅಂತೆಯೇ ಲೋಕ ಕೊಟ್ಟ ಬಿರುದು ನಡೆದಾಡುವ ದೇವರು. ಮನುಕುಲಕ್ಕೆ ಮಾನವೀಯತೆ.
ನೀಡಿದ ಧೀಮಂತ, ಮತ್ತೊಮ್ಮೆ ಅವತರಿಸಿ ಬಾ ದಿವ್ಯ ಚೇತನ. ತೊಳೆಯಲು ಭೂಲೋಕದ ಕೊಳೆಯ, ಸ್ಥಾಪಿಸಲು ಸಮಾನತೆಯ ಸಮಾಜ, ಜಾತಿ ಮತ ಧರ್ಮಗಳ ಅಡ್ಡಗೋಟೆಯ ದಾಟಿ ಸಮಾಜ ಸೇವೆಗೆ ಅರ್ಪಿಸಿಕೊಂಡ ಕಾಯಕ ಯೋಗಿ, ಮಾನವೀಯತೆಯ ಮೆರೆದ ಅಪ್ರತಿಮ ಚೇತನ. ಪರೋಪಕಾರವೇ ಪರಮಾತ್ಮನ ಪೂಜೆ, ಶಿಕ್ಷಣ ದಾಸೋಹವೇ ಮೂಲ ಮಂತ್ರ. ನೂರಾರು ಸೃಜನಶೀಲ ಪ್ರತಿಭೆಗಳಿಗೆ ಹೆಸರಾಯಿತು ಸಿದ್ಧಗಂಗಾ. ಮತ್ತೊಮ್ಮೆ ಅವತರಿಸಿ ಬಾ ದಿವ್ಯ ಚೇತನವೇ, ಮತ್ತೊಮ್ಮೆ ಅವತರಿಸಿ ಬಾ ದಿವ್ಯ ಚೇತನವೇ. ಎಲ್ಲರಿಗೂ ಶರಣ ಶರಣ.
ಊರೂರು ಸುತ್ತಿ ಮಠದ ಏಳಿಗೆಗೆ ಬೆವರಿಳಿಸಿದ ಚಿರಚಿಂತಕ, ಮಕ್ಕಳಲ್ಲಿ ಭಗವಂತನನ್ನು ಕಂಡ ದೈವಿಕ, ಶಿಷ್ಟಾಚಾರದ ಅನಿರ್ವಚನೀಯ ಸಮಾಜ ಸೇವಕ, ಅನ್ನದಾನದ ಜೊತೆ ವಿದ್ಯಾದಾನ ಮಾಡಿದ ಜ್ಞಾನದಾಯಕ, ಬಡತನ ಅನಕ್ಷರತೆ ನಿರ್ಮೂಲನೆಗೆ ಶಿಕ್ಷಣವೇ ಮೂಲ ಮಂತ್ರವೆಂದ ಸಂತ, ಸಿದ್ಧಗಂಗಾ ಮಠದ ಚುಕ್ಕಾಣಿ ಹಿಡಿದ ವರಪೂಜಿತ, ನಮಿಸುವ ಕೈಗಿಂತ ದುಡಿಯುವ ಕೈಗೆ ಪ್ರಾಶಸ್ತ್ಯ ನೀಡಿದ ಪ್ರೇರಕ, ಮಠವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ದ ಮಹಂತ, ಅಪರಂಜಿಯಂತೆ ನಿಷ್ಕಲ್ಮಶ ಮನಸ್ಸಿನ ಅಪ್ರತಿಮ, ಸಕಲ ಗುಣ ಸಂಪನ್ನರೆಂದು ಜನಜನಿತ, ಅಹಂಕಾರ ಸ್ವಜಾತಿ ಪ್ರತಿಷ್ಠೆ ಇಲ್ಲದ ನಿರಹಂಕಾರ ಸ್ವರೂಪಿ, ಅನಾಥ ಮಕ್ಕಳನ್ನು ಪೋಷಿಸಿ ರಕ್ಷಣೆ ನೀಡಿದ ಅದ್ವಿತೀಯ, ಪ್ರಶಸ್ತಿ ಹಣ ಅಧಿಕಾರ ಬಂಧುಗಳನ್ನು ತೊರೆದ ಮಹಾನುಭಾವ. ಎಲ್ಲ ಕಾಲದಲ್ಲೂ ನಿಮ್ಮ ಆಶೀರ್ವಾದ ವಿದ್ಯೆ ಕಲಿಯುವ ಮಕ್ಕಳ ಮೇಲಿರಲಿ. ಸಕಲರಿಗೂ ನಿಮ್ಮ ಕೃಪಾಶೀರ್ವಾದ ಶ್ರೀರಕ್ಷೆಯಾಗಲಿ. ನಡೆದಾಡುವ ದೇವರು ಎಂದೆನಿಸಿಕೊಂಡ ನಿಮಗೆ ಶರಣು ಶರಣು. ಅವಕಾಶಕ್ಕಾಗಿ ಧನ್ಯವಾದಗಳು.
ಪ್ರಾರಂಭವಾಯಿತು. ಸೂರ್ಯನ ಕೃಪೆಯಿಂದ ಬೆಳಕು ಪ್ರಾರಂಭವಾಯಿತು, ಚಂದ್ರನ ಕೃಪೆಯಿಂದ ರಾತ್ರಿ ಪ್ರಾರಂಭವಾಯಿತು. ಆದರೆ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಕೃಪೆಯಿಂದ ನನ್ನ ಕವನ ಪ್ರಾರಂಭವಾಯಿತು. ನದಿಗೆ ಹರಿಯುವ ಆಸೆ, ಕೋಗಿಲೆಗೆ ಕೂಗುವ ಆಸೆ, ನವಿಲಿಗೆ ಕುಣಿಯುವ ಆಸೆ, ಹಾವಿಗೆ ಆಡುವ ಆಸೆ, ಆದರೆ ಶ್ರೀಮಠದ ಮಕ್ಕಳ ಕಣ್ಣಿಗೆ ಪರಮ ಪೂಜ್ಯರ ನೋಡುವ ಆಸೆ. ಕನ್ನಡ ಇರುವುದು ಕಡೆಯ ತನಕ, ಇಂಗ್ಲಿಷ್ ಇರುವುದು ಕಲಿಯುವ ತನಕ, ಗಣಿತ ಇರುವುದು ಗಂಟು ಇರುವ ತನಕ, ಸಮಾಜ ಇರುವುದು ಸಾಯುವ ತನಕ, ಸಂಸ್ಕೃತ ಇರುವುದು ಸಂಸ್ಕಾರ ಮತ್ತು ಸಂಸ್ಕೃತಿ ಇರುವ ತನಕ. ಆದರೆ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಕಾಯಕ ತತ್ವ ಇರುವುದು ಕೊನೆಯ ತನಕ.
ವೇದವಾಕ್ಯ ವಿಚಾರಕ್ಕೆ ಬೀಜ, ಶಾಸ್ತ್ರವಾಕ್ಯ ಸಂದೇಶಕ್ಕೆ ಬೀಜ, ಪುರಾಣ ವಾಕ್ಯ ಪುಣ್ಯಕ್ಕೆ ಬೀಜ, ಸ್ನೇಹದ ವಾಕ್ಯ ಅರಿವಿಗೆ ಬೀಜ. ಆದರೆ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ವಾಕ್ಯ ಶ್ರೀಮಠದ ಬ- ಮಕ್ಕಳ ಬದುಕಿಗೆ ಬೀಜ. ಧನ್ಯವಾದಗಳು.
ನಲ್ಲಿ ಕೇವಲ ಎಂಟು ವರ್ಷವಷ್ಟೇ ತಾಯಿ ಮಡಿಲ ಋಣ. ಪ್ರಾಥಮಿಕ ಅಭ್ಯಾಸ ನಾಗವಲ್ಲಿಯಲ್ಲಿಯೇ ಶಿಕ್ಷಣ. ಶಿವಯೋಗಿ ಶಿವಣ್ಣ ಚತುರ್ಭಾಷಾ ಪ್ರವೀಣ. ಸ್ವಾಮಿಗಳ ನಂತರ ವಿರಕ್ತಾಶ್ರಮದ ಶರಣ ಶಿವಕುಮಾರ ಸ್ವಾಮಿ ಎಂದು ನಾಮಕರಣವು ಸಿದ್ಧಗಂಗಾ ಮಠಾಧೀಶರಾಗಿ ಎಲ್ಲರ ಆಶಯವು. ನೂರ ಮೂವತ್ತೆರಡು ಸಂಘ ಸಂಸ್ಥಾಪನೆಗಳ ಉದಯವು ಶುಭಾರಂಭ ಕಾಯಕ ಯೋಗಿಯ ಕಾರ್ಯವು. ಮಾನವತೆಯ ಆಧ್ಯಾತ್ಮಿಕತೆಯ ಶಿಕ್ಷಣ ತಜ್ಞ, ಮಕ್ಕಳ ಮನಸ್ಸಿನ ಮಮತಾಮಯಿ ಅನನ್ಯಭಿಜ್ಞ, ವೀರಶೈವ ಲಿಂಗಾಯತ ಧರ್ಮದ ಕ್ಷೇತ್ರಜ್ಞ ಶಿವಕುಮಾರ ಸ್ವಾಮೀಜಿಯೊಬ್ಬರು ಸರ್ವಜ್ಞ. ಕಾಯಕ ಯೋಗಿ ತ್ರಿವಿಧ ದಾಸೋಹ ಅಭಿನವ ಬಸವಣ್ಣ ಕರ್ನಾಟಕ ರತ್ನ ಪದ್ಮಭೂಷಣನಿವ. ನೂರ ಹನ್ನೊಂದು ವರ್ಷ ಪೂರೈಸಿದ ಶತಾಯು ಶಿವನಿವ. ನಡೆದಾಡೋ ದೇವ ಶಿವಕುಮಾರ ಸ್ವಾಮಿಯು. ಎಲ್ಲರಿಗೂ ಧನ್ಯವಾದಗಳು.
ಮುಂದಿನ ತಯಾರಿ ಶ್ರೀಯುತ ಮಹೇಶ್ ಬಿ ಮುಂಡಿ, ಮೈಸೂರು.
ಗುರುಭ್ಯೋ ನಮಃ. ನನ್ನ ಹೆಸರು ಪಂಡಿತ್ ಎಂ ಈಶ್ವರಪ್ಪ ಅಂತ. ಕವನದ ಶೀರ್ಷಿಕೆ ಮಹಾಶರಣ ಸಂಕಲ್ಪ. ನಿಯತಿಯರಿಯದ ಹುಸಿಯ ಪೆಸರೆಂಬ ಪಂಕದಲ್ಲಿ ಹರಡಿದ ಕಮಲ ಪುಷ್ಪದುದಯ ಕೌತುಕ. ಶರಣರ ಸೆಲೆಯ ಭುವಿಯಲ್ಲಿ ಬಿತ್ತಿದರು ಬಸವ ಸಂಸ್ಕಾರದ ಬೀಜ. ಇಲ್ಲ ಇಲ್ಲದನಾಥರಿಗೆ ಅನ್ನ ಆಶ್ರಯ ಅರಿವಿತ್ತು ಬೆಳಕಾಗಿ ಬೆಳಸ ಕಂಡ ತ್ಯಾಗಿ. ಕಾಯಿ ಕಾಳು ಕಡಿ ನೀಡಿ ಗ್ರಾಮದ ಮುಖಿ. ಈತಿ ಭೀತಿಗಳಲ್ಲಿ ಬಳಲಿದ ಬಳಲಿದರಿಗಿಟ್ಟು ಅಭಯ. ಶ್ರದ್ಧಾ ಕಾಯಕದ ಬದುಕಲಿ ಯಶವ ಕಾಣಿರಿ, ಅದೇ ತಾನೇ ನಮಗೀವ ಕಾಣಿಕೆ ಎಂದರಲ್ಲ. ಒದೆದ ಕಾವಿ ಖಾದಿ ಕಾವಿ ಕಪ್ಪಡ ಲಾಂಛನವಾದ ಒಳವಸ್ತ್ರದಲ್ಲಿಂದು ವಿಕಾರದ ಕಲೆಯ ಕಾಣೆ. ಸರಳ ಸತ್ವ ಮಿತಾಹಾರಿ ಮನದೇಕತೆಯಲೇ ಇಂದ್ರಿಯ ತಾಪವ ಗೆದ್ದ ಅಧ್ಯಾತ್ಮ ಭೌತಿಕ ಸಾಧಕ, ತ್ರಿಸಂಧ್ಯಾ ನೈಷ್ಠಿಕ ಪೂಜೆ ತಮ್ಮದು ಆ ಫಲವ ಸಮಾಜ ಕೆರೆದಿರಲ, ಹಸಿದವರಿಗೆ ಉಪದೇಶವೇನೆಂದು ಅಕ್ಷಯ ಅನ್ನ ದಾಸೋಹದ ರೂವಾರಿ, ಹೊರುವ ಮಕ್ಕಳ ತಲೆಗೆತ್ತಿ ಕಲ್ಲುಗಳ ಬೆಟ್ಟವೇರಿ ಸೌದೆ ತಂದು ಸುತ್ತಿ ಬೆಂಡಾದ ಪ್ರಸಾದ ಕಾಯವ, ಯಜ್ಞದ ಹವಿಸ್ಸಾಗಿಸಿದ ವಿರಳ ವಿರಾಗಿಯ ಹೊಸದಾರಿ, ನೀಡಿ ಪುಣ್ಯ ಒಡೆದ ಜನಪರ ಕೆರೆಯ ನೀರ ಕೆರೆಗೆ ಚೆಲ್ಲುವ ಶರಣ ಸಂಕಲ್ಪ, ಕೋಟಿಗೊಬ್ಬ ಶರಣ ಪಟ್ಟಿ ಮಾಡಲಿಲ್ಲ ಹರವು ಹೀಗಿರಲು ಕವನಕ್ಕೆ ತೆರವು. ನಮಸ್ಕಾರ.
ಧರೆಗಿಳಿದು ಬಂದ ದೇವಮಾನವ ಹೊನ್ನಪ್ಪ ಗಂಗಮ್ಮರ ಪುತ್ರರತ್ನ, ವೀರಾಪುರದ ಭಾಗ್ಯನಿಧಿ ಶಿವಣ್ಣ. ಹಸ್ತರೇಖೆ ನೋಡಿ ಜ್ಯೋತಿಷಿ ಲಕ್ಷಾಂತರ ಮಕ್ಕಳಿಗೆ ಅಪ್ಪನಾಗಿ ಅನ್ನ ವಿದ್ಯೆಗೆ ಆಧಾರವನೆಂದಿದ್ದರು. ಅದು ಅಕ್ಷರಶಃ ನಿಜವಾಯಿತು. ಉದ್ಧವ ಶ್ರೀಗಳ ಆಶ್ರಯದಲ್ಲಿ, ಮರುಳಾರ್ಧಿಯರ ಶ್ರೇ ಸ್ನೇಹದಲ್ಲಿ ಸಿದ್ಧಗಂಗೆಯಲ್ಲಿ ವಾಸವಿದ್ದರು. ಮರುಳಾರ್ಧ ರಾತ್ರಿಯ ಕಾಲದ ನಂತರ ಉದ್ಧವ ಶ್ರೀಗಳ ಆದೇಶದ ಮೇರೆಗೆ ಮಠದ ಗದ್ದುಗೆ ಏರಿದರು. ಇಲ್ಲಿ ಜಾತಿ ಮತ ಭೇದವಿಲ್ಲದೆ ಬಡ ಮಕ್ಕಳಿಗೆ, ಹಿಂದುಳಿದವರಿಗೆ ಅನ್ನ ಅಕ್ಷರ ಜ್ಞಾನ ನೀಡಿದರು. ಸರ್ವ ಧರ್ಮೀಯರು ಒಂದೇ ಎನ್ನುವ ಬೀಜ ಬಿತ್ತಿದರು. ಶಾರದನೆಯನ್ನೇ ಶಾರದೆಯನ್ನೇ ಇಲ್ಲಿ ನೆಲೆಸಿದರು. ದೇಹ ಕುಬ್ಜವಾದರೂ ಕಾಯಕ ನಿಲ್ಲಿಸದ ಯೋಗಿ ಇವರು. ಜೋಳಿಗೆ ಹೊತ್ತು ಭಿಕ್ಷೆ ಬೇಡಿದರು. ನಾನಾ ಪ್ರತಿಷ್ಠಿತ ಪ್ರಶಸ್ತಿ ಗಳಿಸಿ ನೂರ ಹನ್ನೊಂದು ವರ್ಷ ಬಾಳ ಬಾಳಿ ನಾಡಿಗೆ ಜನತೆಗೆ ಅಪಾರ ಕೊಡುಗೆ ನೀಡಿದ ಶ್ರೀಗಳು ಶಿವನ ಮಾನಸ ಪುತ್ರನೇ ಸರಿ. ಅವಕಾಶಕ್ಕಾಗಿ ಧನ್ಯವಾದಗಳು.